ಅನುಮತಿ ಇಲ್ಲದೆ ಸಿಡಿಮದ್ದುಗಳನ್ನು ಬಳಸಿ ಬಂಡೆಗಳನ್ನು ಸಿಡಿಸುತ್ತಿರುವ RPW ವೇರ್ ಹೌಸಿಂಗ್ ಕಂಪನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಹಳೆಯೂರು ಸಮೀಪ RPW ವೇರ್ ಹೌಸಿಂಗ್ ಕಂಪನಿಯವರು ಇಲ್ಲಿ ಜಮೀನನ್ನು ಖರೀದಿಸಿ ವೇರ್ ಹೌಸನ್ನು ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಇದೇ ಸ್ಥಳದಲ್ಲಿ ಸಾಕಷ್ಟು ಬಂಡೆಗಳಿದ್ದು, ಬಂಡೆಯನ್ನು ಸಿಡಿಸಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅನುಮತಿ ಪಡೆಯದೆ 15ಕ್ಕೂ ಹೆಚ್ಚು ಅಡಿ ಆಳವಾಗಿ ಸಿಡಿಮದ್ದುಗಳನ್ನು ಇಟ್ಟು ಸ್ಫೋಟಿಸಿ ಬಂಡೆಯನ್ನು ಸಿಡಿಸುತ್ತಿರುವುದರಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಅಲ್ಲದೆ ಇದೇ ಜಮೀನಿನಲ್ಲಿ ಸರ್ಕಾರಿ ಕುಂಟೆ ಇದ್ದು ಹಾಗೂ ರಾಜಕಾಲುವೆ ಇದ್ದು, ಕುಂಟೆ ಮತ್ತು ರಾಜಕಾಲುವೆಯನ್ನು ಒತ್ತುವರಿ ಮಾಡಿರುವುದಲ್ಲದೆ ನೀರು ಸೇದುವ ಬಾವಿಯೂ ಸಹ ಇದರಲ್ಲಿದ್ದು, ಮುನೇಶ್ವರ ಸ್ವಾಮಿ ಗುಡಿಯೂ ಇದ್ದ ಕಾರಣದಿಂದಾಗಿ ಪ್ರತಿ ವರ್ಷ ಗ್ರಾಮಸ್ಥರು ನೂರಾರು ವರ್ಷಗಳಿಂದ ಮುನೇಶ್ವರ ಸ್ವಾಮಿಗೆ ಪೂಜೆ ಮಾಡಿಕೊಂಡು ಬಂದಿದ್ದು, ಸದರಿ ಜಾಗವನ್ನು ಕೂಡ ಒತ್ತುವರಿ ಮಾಡಿಕೊಂಡ ವಿರುದ್ಧವಾಗಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕಾಗಿದೆ.